Hi hello friends, welcome back to my channel DeepikaFoodRecipe. ಇವತ್ತಿನ ರೆಸಿಪಿ ಏನಂತ ಹೇಳಿದರೆ ಕೊಕೊನಟ್ ಪುಡ್ಡಿಂಗ್ನ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಈಸಿಯಾಗಿ ಕೂಡ ಮಾಡ್ಬೋದು, ತುಂಬಾ ಹೆಲ್ತಿಗೆ ಒಳ್ಳೇದಂತ ಕೂಡ ಹೇಳ್ಬೋದು. ಹಾಗಿದ್ರೆ ಮಾಡೋದು ಹೇಗಂತ ನೋಡೋಣ ಬನ್ನಿ. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು. ನಾನಿಲ್ಲಿ ದೊಡ್ಡ ಸೈಜ್ದು ಒಂದು ತೆಂಗಿನಕಾಯಿನ ತೆಗೆದು ಸಿಪ್ಪೆ ಮೇಲ್ಗಡೆ ಏನಿರುತ್ತೆ ಅದನ್ನು ತೆಗೆದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೀವು ದೊಡ್ಡದಾಗಾದ್ರೂ ಕಟ್ ಮಾಡ್ಕೋಬೋದು, ಏಕೆಂದರೆ ಅದನ್ನ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೋತೀವಿ. ಅರ್ಧ ಕಪ್ಪಷ್ಟು ಕಾರ್ನ್ಫ್ಲೋರ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ಕಪ್ ಅಳತೆನಲ್ಲಿ ಹೇಳೋದಾದರೆ ಮುಕ್ಕಾಲು ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ. ಕಟ್ ಮಾಡಿರೋ ತೆಂಗಿನಕಾಯಿ 2.5 ಕಪ್ಪಷ್ಟು ಆಗಿದೆ. ಹಾಗಾಗಿ ನಾನು ಅರ್ಧ ಕಪ್ಪು ಕಾರ್ನ್ಫ್ಲೋರು, ಮುಕ್ಕಾಲು ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ. ಈಗ ಇಲ್ಲೊಂದು ಚಿಕ್ಕ ಬೌಲ್ಗೆ ನಾನು ತುಪ್ಪನ ಹಚ್ಬಿಟ್ಟು ಎತ್ತಿಟ್ಕೋತಿದ್ದೀನಿ. ಏಕೆಂದರೆ ಪುಡ್ಡಿಂಗ್ನ ಇದಕ್ಕೆ ಹಾಕ್ಬಿಟ್ಟು ನಾನು ಫ್ರಿಜ್ಜಿಗೆ ಇಡ್ತೀನಲ್ವ, ಅದನ್ನು ಪುಡ್ಡಿಂಗೆಲ್ಲ ಆದಮೇಲೆ ಇದನ್ನು ರೆಡಿ ಮಾಡೋಕ್ಕೆ ಹೋದರೆ ಅದು ತಣ್ಣಗಾಗ್ಬಿಡುತ್ತೆ, ಶೇಪ್ ಚೆನ್ನಾಗಿ ಬರಲ್ಲ ಅಂತ ಹೇಳ್ಬಿಟ್ಟು ಫಸ್ಟೇ ರೆಡಿ ಮಾಡಿ ಇಟ್ಕೋತಿದ್ದೀನಿ. ಈಗ ಕಪ್ ಅಳತೆನಲ್ಲಿ ಹೇಳಿದ್ನಲ್ಲ ನಾನು 2.5 ಕಪ್ಪಷ್ಟು ತೆಂಗಿನಕಾಯಿ ತೊಗೊಂಡೆ ಅಂತ, ಇದನ್ನ ಕಪ್ ಅಳತೆನಲ್ಲಿ ಹಾಕ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಹಾಕೋತಿದ್ದೀನಿ. ಫುಲ್ 2.5 ಕಪ್ನು ಒಂದೇ ಟೈಮ್ಗೆ ಹಾಕ್ಕೊಂಡು ಇದನ್ನು ನಾನು ಫಸ್ಟು ನೀರೇನು ಹಾಕ್ದನ್ನೇ ಒಂದು 2ರಿಂದ 3 ನಿಮಿಷ ಗ್ರೈಂಡ್ ಮಾಡ್ಕೋತೀನಿ. ಯಾಕೆ ಅಂತ ಹೇಳಿದರೆ ನೀರು ಹಾಕಿದ್ರೆ ಸಣ್ಣದಾಗಿ ನೈಸಾಗಿ ಪೇಸ್ಟ್ ಆಗಲ್ಲ, ಮತ್ತು ಅದ್ರದ್ದು ತೆಂಗಿನಕಾಯಿದು ಹಾಲೇನಿದೆ ಅದು ಚೆನ್ನಾಗಿ ಬಿಡೋಲ್ಲ ಅಂತ ಹೇಳ್ಬಿಟ್ಟು ಫಸ್ಟು ನಾನು ಹಾಗೇ ರುಬ್ಕೊಂಡಿದ್ದೀನಿ ನೀರು ಹಾಕೋದಕ್ಕಿಂತ ಮುಂಚೆ. ಅದನ್ನು ರುಬ್ಕೊಂಡು ಒಂದು 2 ನಿಮಿಷ 3 ನಿಮಿಷ ಆದಮೇಲೆ ಇದಕ್ಕೆ ಒಂದು ಕಪ್ ಅಳತೆನಲ್ಲಿ 1 ಕಪ್ ನೀರನ್ನ ಹಾಕ್ಕೊಂಡು ಮತ್ತೆ ರುಬ್ಕೋತಿದ್ದೀನಿ. ಮತ್ತೆ ಇದನ್ನು ಒಂದು 2ರಿಂದ 3 ನಿಮಿಷ ರುಬ್ಕೊಂಡು ಮತ್ತೆ ಅದಕ್ಕೆ ಇನ್ನೊಂದು ಕಪ್ಪು ನೀರನ್ನ ಸೇರಿಸ್ಕೊತಿದ್ದೀನಿ. ಟೋಟಲ್ ನಾನು 2 ಕಪ್ ನೀರು ಸೇರಿಸ್ಕೊಂಡಿದ್ದೀನಿ. 2 ಕಪ್ ನೀರನ್ನ ಸೋರಿಸ್ಕೊಂಡು ಚೆನ್ನಾಗಿ ನೈಸ್ ಆಗೋವರೆಗೂ ರುಬ್ಕೋಬೇಕು. ಆವಾಗ ತೆಂಗಿನ ಹಾಲು ಕೂಡ ಚೆನ್ನಾಗಿ ಬಿಡುತ್ತೆ ಅಂತ ಹೇಳ್ಬೋದು. ರುಬ್ಕೊಂಡು ನೋಡಿ, ಇವಾಗ ರುಬ್ಕೊಂಡಿದ್ದೀನಿ ನಾನು 2 ಕಪ್ ನೀರನ್ನ ಹಾಕ್ಕೊಂಡು. ಈಗ ಒಂದು ಬೌಲ್ಗೆ ನಾನೊಂದು ಹಳೇದು ಕಾಟನ್ ಪಂಚೆನ ತೆಳುವಾಗಿರೋ ಅಂಥದ್ದನ್ನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈ ರೀತಿ ಸೋಸ್ಕೊಳ್ಳೋದಕ್ಕೆ ಬೇಕಾಗುತ್ತೆ ಕಿಚನ್ಗೆ ಅಂತಲೇ. ನೀವು ಯಾವುದರಿಂದನಾದರೂ ಈಗ ಜ್ಯೂಸ್ ಜಾಲರಿ ಎಲ್ಲ ಬರುತ್ತಲ್ವ, ಅದರಿಂದ ಕೂಡ ಸೋಸ್ಕೋಬೋದು. ಇದರಲ್ಲಾದರೆ ಟೈಮ್ ವೇಸ್ಟ್ ಆಗಲ್ಲ, ಬೇಗ ಕೂಡ ಆಗುತ್ತೆ, ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಇದನ್ನು ತೊಗೊಂಡಿದ್ದೀನಿ, ನೀವು ಯಾವುದ್ರಲ್ಲಾದ್ರೂ ಮಾಡ್ಕೋಬೋದು. ಹೀಗೆ ಬಟ್ಟೆ ಮೇಲೆ ಹಾಕ್ಕೊಂಡು ನಾವು ಚೆನ್ನಾಗಿ ಹಿಂಡ್ಬಿಟ್ಟು ಅದರೊಳಗೆ ತೆಂಗಿನಕಾಯ್ದು ಹಾಲು ಏನಿರುತ್ತೆ ಅದನ್ನು ಚೆನ್ನಾಗಿ ತೆಗಿಬೇಕು. ಅದು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ಒಂದು ಸರಿ ಟ್ರೈ ಮಾಡಿ ನೀವು. ಈಗ ನಾನು ಪ್ರೆಸ್ ಮಾಡಿ ಮಾಡಿ ತೆಂಗಿನಕಾಯಿ ಹಾಲೆಲ್ಲ ಕ್ಲೀನಾಗಿ ತೆಕ್ಕೋತಿದ್ದೀನಿ. ಇದನ್ನು ತೆಕ್ಕೊಂಡು ಮತ್ತೆ ಒಂದು ರೌಂಡ್ ರುಬ್ಕೋಬೇಕು. ಸೆಕೆಂಡ್ ಟೈಮ್ ರುಬ್ಬಬೇಕಾದ್ರೆ ನಾನು ಅದಕ್ಕೆ 1 ಕಪ್ ಮಾತ್ರ ನೀರನ್ನು ಆ್ಯಡ್ ಮಾಡ್ತೀನಿ. 2.5 ಕಪ್ ತೆಂಗಿನಕಾಯಿಗೆ 3 ಕಪ್ ನೀರನ್ನು ಆ್ಯಡ್ ಮಾಡಬೇಕು ಕಪ್ ಅಳತೆನಲ್ಲಿ ಹೇಳೋದಾದರೆ. ಹಾಗಾಗಿ ನಾನು ಸೆಕೆಂಡ್ ಟೈಮ್ಗೆ 1 ಕಪ್ ಅಳತೆನಲ್ಲಿ ನೀರನ್ನ ಹಾಕ್ಕೊಂಡು ಮತ್ತೆ ರುಬ್ಕೋತೀನಿ. ನೋಡಿ, ಇವಾಗ ಈ ಥರ ಡ್ರೈ ಡ್ರೈ ಆಗಿದೆ ಹಾಲೆಲ್ಲ ತೆಗೆದ್ಮೇಲೆ. ಈಗ ಇದಕ್ಕೆ ಮತ್ತೆ 1 ಕಪ್ ನೀರನ್ನ ಹಾಕ್ಕೊಂಡು ಮತ್ತೆ ರುಬ್ಕೋಬೇಕು ನೈಸಾಗೇ. ರುಬ್ಕೊಂಡು ಅದನ್ನು ಕೂಡ ಫಸ್ಟು ನಾನು ಹೇಗೆ ಹಾಲನ್ನ ತೆಗೆದೆ ಅದೇ ರೀತಿಯೇ ತೆಕ್ಕೋಬೇಕು. ತೆಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡ್ಮೇಲೆ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ತುಂಬಾ ಟೇಸ್ಟಿ ಕೂಡ ಇರುತ್ತೆ. ಇವಾಗ ನಾನೊಂದು ಬಾಣಲಿನ ತೊಗೊಂಡಿದ್ದೀನಿ. ನೀವು ಅಗಲವಾಗಿರೋ ಅಂಥ ಪಾತ್ರೆ ಕೂಡ ತೊಗೋಬೋದು. ಅಗಲ ಆಗಿರೋ ಪಾತ್ರೆ ತೊಗೊಂಡ್ರೆ ಅದು ಲಂಗ್ಸ್ ಬರ್ದಂಗೆ ಮಿಕ್ಸ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಇವಾಗ ತೆಗ್ದಿರೋ ಅಂಥ ತೆಂಗಿನಕಾಯಿ ಹಾಲನ್ನು ನಾನು ಅದೇ ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ 3/4 ಕಪ್ಪು ಸಕ್ಕರೆನ ಹಾಕ್ಕೊಂಡಿದ್ದೀನಿ.
ಆ ಸಕ್ಕರೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಗ್ಯಾಸ್ ಸ್ಟವ್ ಮೇಲೆ ಇಡೋದಕ್ಕಿಂತ ಮುಂಚೆ ಸಕ್ಕರೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಮತ್ತೆ ನಾನು ಕಾರ್ನ್ಫ್ಲೋರ್ ತೊಗೊಂಡಿದ್ದೆ ಅಲ್ವಾ, ಅರ್ಧ ಕಪ್ಪಷ್ಟು. ಆ ಕಾರ್ನ್ಫ್ಲೋರ್ನ ನಾನು ಒಂದು ಬೌಲ್ಗೆ ಹಾಕ್ಕೊಂಡು ರುಬ್ಬಿರೋ ಅಂಥ ತೆಂಗಿನ ಹಾಲಲ್ಲೇ ಹಾಕ್ಕೊಂಡು ಚೆನ್ನಾಗಿ ಒಂದು ಗಂಟಿಲ್ಲದೆ ಇರೋ ಥರ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡ್ಮೇಲೆ ನಾನು ಗ್ಯಾಸ್ ಸ್ಟವ್ ಮೇಲೆ ಕೊಕೊನಟ್ ಹಾಲನ್ನ ಇಡೋದು. ಇದಕ್ಕೆ ಯಾವುದೇ ರೀತಿ ಎಕ್ಸ್ಟ್ರಾ ನೀರೇನು ಹಾಕುವಾಗಿರಲ್ಲ, ತೆಂಗಿನ ಹಾಲಲ್ಲೇ ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ಆದರೆ ಗಂಟಿಲ್ಲದೆ ಇರೋ ರೀತಿ ಮಿಕ್ಸ್ ಮಾಡ್ಕೋಬೇಕು. ಗಂಟಿದ್ರೆ ಫುಡಿಂಗ್ ಏನಿರುತ್ತೆ ಅದೆಲ್ಲ ಗಂಟು ಗಂಟು ಆಗೋ ಥರ ಆಗಿಬಿಡುತ್ತೆ. ಹಾಗಾಗಿ ನೋಡಿ, ಇವಾಗ ನಾನು ಈ ರೀತಿ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ವೀಡಿಯೋನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಹಾಕೋ ಹೊಸ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಆವಾಗಲೇ ನಾನು ಸಕ್ಕರೆ ಮತ್ತು ತೆಂಗಿನಕಾಯಿ ಹಾಲನ್ನ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ಅಲ್ವಾ, ಅದನ್ನ ಇವಾಗ ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಕುದಿ ಬರೋವರೆಗೂ ಮಿಕ್ಸ್ ಮಾಡ್ಕೋತಾ ಕುದಿಸ್ಕೊತಿದ್ದೀನಿ. ಇವಾಗ ನೀವು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೋಬೇಕು. ಇದಕ್ಕೆ ನಾವು ಕಾರ್ನ್ಫ್ಲೋರ್ದು ಮಿಕ್ಸ್ ಏನಿರುತ್ತೆ ಅದನ್ನು ಆ್ಯಡ್ ಮಾಡಿದ ಮೇಲೆ ಸ್ಲಿಮ್ಮಲ್ಲೇ ಇಟ್ಕೋಬೇಕು. ಇದಕ್ಕೆ ಯಾವುದೇ ರೀತಿ ಹೈ ಫ್ಲೇಮ್ ಮೀಡಿಯಮ್ ಫ್ಲೇಮಲ್ಲಿ ಮಾಡೋ ಹಾಗಿರಲ್ಲ. ಸ್ಲಿಮ್ಮಲ್ಲೇ ಇಟ್ಕೊಂಡು ಒಂದೂ ಗಂಟಿಲ್ಲದೆ ಇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈನೇ ಬಿಡಬಾರ್ದು, ಆ ರೀತಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇವಾಗ ಸಕ್ಕರೆನ ಹಾಕ್ಕೊಂಡು ನಾನು ಒಂದು ಕುದಿ ಬರೋವರೆಗೂ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಸಕ್ಕರೆ ಎಲ್ಲ ಚೆನ್ನಾಗಿ ಕರ್ಗಿರಬೇಕು, ಯಾಕೆ ಅಂದರೆ ಕಾರ್ನ್ಫ್ಲೋರ್ ಹಾಕಿದ ತಕ್ಷಣ ಗಟ್ಟಿ ಆಗುತ್ತೆ ಅಲ್ವಾ, ಆಗ ಸಕ್ಕರೆ ಕರ್ಗೋಲ್ಲ. ಹಾಗಾಗಿ ಈಗ ಚೆನ್ನಾಗಿ ಒಂದು ಕುದಿ ಬಂದಿದೆ. ಈ ಟೈಮಲ್ಲಿ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿರುವಂಥ ಕಾರ್ನ್ಫ್ಲೋರ್ನ ಹಾಕೋತಿದ್ದೀನಿ. ನಾನು ಕಪ್ಪಳತೆಯಲ್ಲಿ ಕೂಡ ಹೇಳಿದ್ದೀನಿ, ಇದೇ ಮೆಜರ್ಮೆಂಟ್ ತೊಗೊಂಡ್ರೆ ನಿಮಗೆ ತುಂಬಾ ಚೆನ್ನಾಗಿ ಬರುತ್ತೆ. ನಿಮಗೆ ಕಾರ್ನ್ಫ್ಲೋರ್ನ ನೀವೇನಾದ್ರು ತುಂಬ ತೆಳುವಾಗಿ ಬೇಕು ಅಂದರೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಇಲ್ಲ ಇನ್ನೂ ತುಂಬ ಗಟ್ಟಿಯಾಗಿ ಬೇಕು ಫುಡ್ಡಿಂಗ್ ಅಂತ ಹೇಳಿದ್ರೆ ಇನ್ನೂ ಒಂದೆರಡು ಟೇಬಲ್ ಸ್ಪೂನ್ ಆ್ಯಡ್ ಮಾಡ್ಕೋಬೋದು. ಈಗ ನಾನು ಮಿಕ್ಸ್ ಮಾಡ್ಕೊಂಡಿರೋವಂಥ ಕಾರ್ನ್ಫ್ಲೋರ್ನ ಹಾಕ್ಕೊಂಡು ಕೈ ಬಿಡದೇ ಇರೋ ರೀತಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಕಾರ್ನ್ಫ್ಲೋರ್ನ ಹಾಕಿದ ತಕ್ಷಣ ಗಟ್ಟಿ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ನಾವೇನಾದ್ರು ಮಿಕ್ಸ್ ಮಾಡ್ತಿಲ್ಲ ಅಂದರೆ ಗಂಟು ಕೂಡ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಕೈ ಬಿಡದೇ ಇರೋ ರೀತಿ ಮಿಕ್ಸ್ ಮಾಡ್ಕೋಬೇಕು. ಸ್ಟವ್ನ ಸ್ಲಿಮ್ಮಲ್ಲಿ ಕೂಡ ಇಟ್ಕೋಬೇಕು. ಹೈ ಫ್ಲೇಮಲ್ಲೆಲ್ಲ ಇಟ್ಕೊಂಡ್ರೆ ಸೀದೋಗೋ ಥರ ಆಗಿಬಿಡುತ್ತೆ. ಅದಕ್ಕೆ ಸ್ಲಿಮ್ಮಲ್ಲೇ ಇಟ್ಕೊಳ್ಳಿ. ಆವಾಗ ಚೆನ್ನಾಗಿ ಬೆಂದಿರೋ ಥರನೂ ಇರುತ್ತೆ ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಅದು ತಳ ಹಿಡ್ದಿರೋ ಥರನೂ ಆಗಲ್ಲ, ತಳ ಹಿಡಿಯೋಕ್ಕೂ ಬಿಡಬಾರ್ದು, ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಗಟ್ಟಿ ಆಗ್ತಾ ಬರ್ತಾ ಇದೆ. ಇದನ್ನು ಈಗ ನಾವು ಕಾರ್ನ್ಫ್ಲೋರ್ನ ಹಾಕಿದ್ಮೇಲೆ ಒಂದು 4ರಿಂದ 5 ನಿಮಿಷ ಸ್ಲಿಮ್ಮಲ್ಲೇ ಬೇಯಿಸ್ಕೋಬೇಕಾಗುತ್ತೆ. ಚೆನ್ನಾಗಿ 4ರಿಂದ 5 ನಿಮಿಷ ಸ್ಲಿಮ್ಮಲ್ಲಿ ಬೇಯಿಸ್ಕೊಂಡ್ರೆ ಪರ್ಫೆಕ್ಟಾಗಿ ಬೆಂದಿರುತ್ತೆ ಅಂತಲೇ ಹೇಳ್ಬೋದು. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಈಗ ಎತ್ತಿ ಹಾಕ್ತಿದ್ದೀನಲ್ವ, ಅದು ಗೊತ್ತಾಗ್ಬಿಡುತ್ತೆ ನಮ್ಗೆ ಅಳತೆ ಬೆಂದಿದೆಯೋ ಇಲ್ವೋ, ರೆಡಿ ಆಗಿದೆಯೋ ಇಲ್ವೋ ಅಂತ. ನಾವು ಹಿಂಗೆ ಮೇಲೆಯಿಂದ ತೆಗೆದು ಹಾಕ್ಬೇಕಾದ್ರೇ ಗೊತ್ತಾಗುತ್ತೆ ಅದು ಪರ್ಫೆಕ್ಟಾಗಿ ರೆಡಿ ಆಗಿದೆ ಇಲ್ಲ ಅಂತ ಹೇಳಿ. ಅಷ್ಟು ಗೊತ್ತಾಗಿಲ್ಲ ಅಂತ ಹೇಳಿದರೆ ಟೈಮಿಂಗ್ಸ್ ನೋಡ್ಕೊಂಡು ಬೇಯಿಸ್ಕೊಳ್ಳೋದಾದರೆ 4ರಿಂದ 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ತುಂಬಾ ಪರ್ಫೆಕ್ಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು.
ಈ ಅದಕ್ಕೆ ಬಂದ್ರೇ ಟೇಸ್ಟ್ ತುಂಬ ಚೆನ್ನಾಗಿ ಬರೋದು. ತುಂಬ ಗಟ್ಟಿ ಆದ್ರೂ ಚೆನ್ನಾಗಿರಲ್ಲ, ತುಂಬ ತೆಳುವಾದರೆ ಶೇಪ್ ಬರಲ್ಲ ಕಟ್ ಮಾಡೋದಕ್ಕೆಲ್ಲ. ಹಾಗಾಗಿ ಮೀಡಿಯಮ್ ಆಗೇನೆ ಮಾಡಿಕೊಂಡ್ರೆ ಸಖತ್ತಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ನಾನು ಮೇಲ್ಗಡೆಯಿಂದ ಎತ್ತಿ ಹಾಕ್ತಿದ್ದೀನಿ. ಈ ಅಳತೆನಲ್ಲಿ ಬಂದರೆ ಅದು ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ. ಇಷ್ಟು ಬಂದರೆ ಸಾಕಾಗುತ್ತೆ. ಇನ್ನೂ ಜಾಸ್ತಿ ಬೇಯಿಸೋಕೆ ಹೋದರೆ ಅದು ತುಂಬ ಗಟ್ಟಿ ಗಟ್ಟಿ ಥರ ಆಗಿಬಿಡುತ್ತೆ. ಆಮೇಲೆ ಅದು ಗಂಟು ಗಂಟು ಆಗೋ ಥರ ಚಾನ್ಸ್ ಕೂಡ ಇರುತ್ತೆ. ಈ ಅಳತೆನಲ್ಲಿ ಇಷ್ಟು ಬಂದರೆ ಪರ್ಫೆಕ್ಟಾಗಿ ಆಗಿದೆ ಅಂತ ಹೇಳ್ಬೋದು. ಇವಾಗ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡಾದಮೇಲೆ ನಾನು ಆವಾಗಲೇ ತುಪ್ಪನ ಹಚ್ಕೊಂಡು ಇಟ್ಕೊಂಡಿದ್ದೆ ಅಲ್ವಾ, ಅದಕ್ಕೆ ನಾವು ಗ್ಯಾಸ್ ಸ್ಟವ್ನ ಆಫ್ ಮಾಡಿದ ತಕ್ಷಣ ಪಾತ್ರೆಗೆ ಹಾಕ್ಬಿಡ್ಬೇಕು. ಇದನ್ನು ಕೆಳಗಡೆ ಎಲ್ಲ ಇಡಬಾರ್ದು, ಬೇಗನೆ ಗಟ್ಟಿಯಾಗೋ ಥರ ಆಗಿಬಿಡುತ್ತೆ. ಅದಕ್ಕೆ ನಾನು ಫಸ್ಟೇನೆ ತುಪ್ಪನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದು ಗ್ಯಾಸ್ ಸ್ಟವ್ ಆಫ್ ಮಾಡಿದ ತಕ್ಷಣ ಪಾತ್ರೆಗೆ ಹಾಕ್ಬಿಟ್ಟು ಒಂದೆರಡು ಸರಿ ಹಿಂಗೆ ಬಬಲ್ಸ್ ಏನು ಇರಬಾರ್ದು ಅಂತ ಹೇಳಿ ಕೆಳಗಡೆಗೆ ಪ್ರೆಸ್ ಮಾಡಿಬಿಟ್ಟು ಇವಾಗ ಅದನ್ನು ಚೆನ್ನಾಗಿ ಎಲ್ಲ ತೆಗೆದ್ಬಿಟ್ಟು ಇಟ್ಟಿದ್ದೀನಿ. ನೋಡಿ, ಒಂಚೂರು ತಳ ಹಿಡ್ದಿಲ್ಲ. ಹಂಗಾಗಿ ಈಗ ಇದಕ್ಕೊಂದು ಪ್ಲೇಟ್ನ ಕ್ಲೋಸ್ ಮಾಡಿ ನಾನು ಫ್ರಿಜ್ಜಲ್ಲಿ ಎತ್ತಿಟ್ಕೋತಿದ್ದೀನಿ. ಫ್ರಿಜ್ ಇರೋದ್ರಿಂದ ನಾನೊಂದು 2 ಅವರ್ ಇಟ್ಟಿದ್ದೀನಿ. ನೀವು ಫ್ರಿಜ್ ಇಲ್ಲ ಅಂತ ಹೇಳಿದ್ರು ಒಂದು 2 ಅವರ್ ಇಟ್ಕೊಂಡ್ರೆ ಸಾಕಾಗುತ್ತೆ. ಅದು ತಣ್ಣಗಾಗೋವರೆಗೂ ಫ್ರಿಜ್ಜಿಗೆ ಇಡಬೇಡಿ, ತಣ್ಣಗಾದ್ಮೇಲೆ ಫ್ರಿಜ್ಜಿಗೆ ಇಡಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇವಾಗ ನೋಡಿ, ನಾನು ಫ್ರಿಜ್ಜಿಂದ ತೆಗೆದ ಮೇಲೆ ಅದನ್ನು ತೆಗಿತಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ, ಎಲ್ಲೂ ಒಡೆದೋಗೋ ಥರನೂ ಆಗಿಲ್ಲ, ಮತ್ತು ಗಂಟು ಕೂಡ ಇರಲಿಲ್ಲ. ತುಂಬಾ ಟೇಸ್ಟಿಯಾಗಿತ್ತಂತಲೇ ಹೇಳ್ಬೋದು. ಈ ರೆಸಿಪಿ ನಿಮಗೂ ಕೂಡ ಇಷ್ಟ ಆಗುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ. Thanks for watching. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನೋಡಿ, ಇವಾಗ ಕಟ್ ಮಾಡಿದ್ದೀನಿ. ಪೀಸ್ ಯಾವ ರೀತಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು. ತುಂಬ ಸಾಫ್ಟಾಗಿ ಕೂಡ ಇತ್ತು, ತಿನ್ನೋದಕ್ಕೂ ತುಂಬಾ ಟೇಸ್ಟಿಯಾಗಿತ್ತು.